ಸರ್ ಈಗ ಪ್ರಮುಖ ಅದೇ ಒಂದು ನಿಮಿಷ ಸರ್, ಈಗ ಗ್ಯಾರಂಟಿ ವಿಚಾರದಲ್ಲಿ DkShivakumar ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಸರ್, ಈಗ ತಾವು ಹೇಳ್ತಾ ಇದ್ದೀರಿ.
ಆ, ಏನು ಆ, ಅನ್ನಕ್ಕೆ ನಾವು ಬೇಕು, ವೋಟ್ ಬೇರೆಯವರಿಗೆ ಹಾಕ್ತೀರಿ ಅನ್ನುವಂಥದ್ದು ಮಾತನ್ನ ಹೇಳಿದ್ದಾರೆ. ಸ್ಪೆಷಲಿ ಮಂಗಳೂರಿನ ಜನತೆಗೆ ಈ ಮಾತನ್ನ DkShivakumar ಅವರು ಹೇಳಿರುವಂಥದ್ದು.
ನೋಡ್ರಿ, ಅವ್ರು ಯಾರು ನಿಮಗೆ, ಯಾರು ನೀವು, ಯಾರ್ದು ದುಡ್ಡು ಕೊಡ್ತಾಯಿದ್ದೀರಿ, ಯಾರ್ದು ನಿಮ್ಮ ಮನೆ ದುಡ್ಡ, ನಮ್ಮ ಮನೆ ದುಡ್ಡ, ಯಾರು ನಿಮ್ಗೆ ಕೇಳಿದರು? ನಿಮ್ಮ ಏನೋ ಒಂದು ಇದಕ್ಕೆ ಮಾಡಿಕೊಂಡು ನೀವೇನೋ ಮಾಡ್ಕೊಂಡು ಇವತ್ತು ಈ ರೀತಿಯಾಗಿ ಎಲ್ಲ ಮಾತನಾಡೋದು ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವ್ರು ಯೋಚನೆ ಮಾಡಬೇಕು. ಯಾರು ನಿಮ್ಮ ಹತ್ರ ಬಂದು ಭಿಕ್ಷಾಟನೆ ಮಾಡಿ ಕೇಳಿರಲಿಲ್ಲ, ಯಾರು ಬೆಗ್ಗರ್ಸಲ್ಲ. ಆದ್ದರಿಂದ ದಯವಿಟ್ಟು ಯಾರು ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ನೀವು ಕೊಡೋತಕ್ಕಂಥ ಗ್ಯಾರಂಟಿಗಳಿಗೆ ಜನ ಜೋತು ಬಿದ್ದಿರಲಿಲ್ಲ. ಅವ್ರ ಓಟ್ಗೋಸ್ಕರ ನೀವು ಜೋತು ಬಿದ್ದಿರಿ, ನೀವು ಅವ್ರ ಮನೆಗೆ ಹೋಗಿ ನೀವು ಮಾಡಿದ್ದೀರ ವಿನ ಆ ಕೆಲಸನ ಆ ಜನ ಮಾಡಿಲ್ಲ. ದಯವಿಟ್ಟು ಅದೆಲ್ಲ ಮಾಡಿ ಮಾತಾಡಬಾರ್ದು. ಇದು ಯಾವುದು ಕೂಡ ಶಾಶ್ವತ ಅಲ್ಲ, ಇದು ಶಾಶ್ವತ ಅಲ್ಲ. ನಿಮ್ಮ ಯೋಜನೆಗಳಿಂದ ಏನೋ ನೀವು ಕಡ್ದು ಕಟ್ಟೆ ಹಾಕ್ತೀನಂದರೆ ಜನ ಇಂಥ ನೀರಾವರಿ ಯೋಜನೆಗಳನ್ನು ನೀವೇನಾದ್ರು ರೈತರನ್ನ ಒಬ್ಬರನ್ನ ಒಬ್ಬರನ್ನ ಎತ್ಕಟ್ಟಿದ್ರೆ ಯಾವ ರೀತಿ ಆಯ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಿನ ನಿಮಗೆ ಇದೇ ಮುಳ್ಳಾಯ್ತದೆ.
ಸರ್ ಈಗ ಪ್ರಮುಖ ಅದೇ ಒಂದು ನಿಮಿಷ ಸರ್, ಈಗ ಗ್ಯಾರಂಟಿ ವಿಚಾರದಲ್ಲಿ DkShivakumar ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಸರ್, ಈಗ ತಾವು ಹೇಳ್ತಾ ಇದ್ದೀರಿ.
ಆ, ಏನು ಆ, ಅನ್ನಕ್ಕೆ ನಾವು ಬೇಕು, ವೋಟ್ ಬೇರೆಯವರಿಗೆ ಹಾಕ್ತೀರಿ ಅನ್ನುವಂಥದ್ದು ಮಾತನ್ನ ಹೇಳಿದ್ದಾರೆ. ಸ್ಪೆಷಲಿ ಮಂಗಳೂರಿನ ಜನತೆಗೆ ಈ ಮಾತನ್ನ DkShivakumar ಅವರು ಹೇಳಿರುವಂಥದ್ದು.
ನೋಡ್ರಿ, ಅವ್ರು ಯಾರು ನಿಮಗೆ, ಯಾರು ನೀವು, ಯಾರ್ದು ದುಡ್ಡು ಕೊಡ್ತಾಯಿದ್ದೀರಿ, ಯಾರ್ದು ನಿಮ್ಮ ಮನೆ ದುಡ್ಡ, ನಮ್ಮ ಮನೆ ದುಡ್ಡ, ಯಾರು ನಿಮ್ಗೆ ಕೇಳಿದರು? ನಿಮ್ಮ ಏನೋ ಒಂದು ಇದಕ್ಕೆ ಮಾಡಿಕೊಂಡು ನೀವೇನೋ ಮಾಡ್ಕೊಂಡು ಇವತ್ತು ಈ ರೀತಿಯಾಗಿ ಎಲ್ಲ ಮಾತನಾಡೋದು ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವ್ರು ಯೋಚನೆ ಮಾಡಬೇಕು. ಯಾರು ನಿಮ್ಮ ಹತ್ರ ಬಂದು ಭಿಕ್ಷಾಟನೆ ಮಾಡಿ ಕೇಳಿರಲಿಲ್ಲ, ಯಾರು ಬೆಗ್ಗರ್ಸಲ್ಲ. ಆದ್ದರಿಂದ ದಯವಿಟ್ಟು ಯಾರು ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ನೀವು ಕೊಡೋತಕ್ಕಂಥ ಗ್ಯಾರಂಟಿಗಳಿಗೆ ಜನ ಜೋತು ಬಿದ್ದಿರಲಿಲ್ಲ. ಅವ್ರ ಓಟ್ಗೋಸ್ಕರ ನೀವು ಜೋತು ಬಿದ್ದಿರಿ, ನೀವು ಅವ್ರ ಮನೆಗೆ ಹೋಗಿ ನೀವು ಮಾಡಿದ್ದೀರ ವಿನ ಆ ಕೆಲಸನ ಆ ಜನ ಮಾಡಿಲ್ಲ. ದಯವಿಟ್ಟು ಅದೆಲ್ಲ ಮಾಡಿ ಮಾತಾಡಬಾರ್ದು. ಇದು ಯಾವುದು ಕೂಡ ಶಾಶ್ವತ ಅಲ್ಲ, ಇದು ಶಾಶ್ವತ ಅಲ್ಲ. ನಿಮ್ಮ ಯೋಜನೆಗಳಿಂದ ಏನೋ ನೀವು ಕಡ್ದು ಕಟ್ಟೆ ಹಾಕ್ತೀನಂದರೆ ಜನ ಇಂಥ ನೀರಾವರಿ ಯೋಜನೆಗಳನ್ನು ನೀವೇನಾದ್ರು ರೈತರನ್ನ ಒಬ್ಬರನ್ನ ಒಬ್ಬರನ್ನ ಎತ್ಕಟ್ಟಿದ್ರೆ ಯಾವ ರೀತಿ ಆಯ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಿನ ನಿಮಗೆ ಇದೇ ಮುಳ್ಳಾಯ್ತದೆ.